ತಿಪಟೂರು ಬಿಎಚ್ ರಸ್ತೆಯ ಪಕ್ಕದಲ್ಲಿ ದಿನೇ ದಿನೇ ಹೆಚ್ಚುತ್ತಿರುವ ಕೈಗಾಡಿಗಳ ವ್ಯಾಪಾರದಿಂದ ಪಕ್ಕದ ನಗರವಾಸಿಗಳಿಗೆ ಆರೋಗ್ಯ ತೊಂದರೆಯಾಗುತ್ತಿದೆ ಎಂದು ಆರೋಪಿಸಿದರು. ತಿಪಟೂರು ನಗರದ ಕೆಆರ್ ಬಡಾವಣೆಯ ಬಿಎಚ್ ರಸ್ತೆಗೆ ಹೊಂದಿಕೊಂಡಿರುವ ಮೊದಲನೇ ಮುಖ್ಯ ರಸ್ತೆಯಲ್ಲಿ ದಿನೇ ದಿನೇ ಕೈಗಾಡಿಗಳು ಮತ್ತು ಸಣ್ಣ ಸಣ್ಣ ತಿಂಡಿ ತಿನಿಸುಗಳ ಅಂಗಡಿಗಳ ಹಾವಳಿ ಹೆಚ್ಚಾಗಿದ್ದು, ಸಂಜೆ ವೇಳೆಯಲ್ಲಿ ಮಕ್ಕಳು ಮತ್ತು ಸಾರ್ವಜನಿಕರು ಓಡಾಡದ ಸ್ಥಿತಿ ತಲುಪಿದೆ. ಟೂ ವೀಲರ್ಗಳನ್ನು ರಸ್ತೆ ಮಧ್ಯೆ ನಿಲ್ಲಿಸಿ ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗುತ್ತಿದೆ. ಇದರ ಬಗ್ಗೆ ತಾಲೂಕು ಆಡಳಿತ ಮತ್ತು ನಗರಸಭೆಗೆ ಪ್ರತಿ ವರ್ಷ ಲಿಖಿತ ದೂರು ನೀಡಿದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಕೌನ್ಸಿಲರ್ ಎಂಎಸ್ ಯೋಗೇಶ್ ಆರೋಪಿಸಿದರು.
ಮಾಡೋಕ್ಕಲ್ಲ. ನಾವು ನಿಮಗೆ ಬಂದು ಹೇಳಿದ್ರೆ ನೀವು ಎತ್ಸಿ ಕ್ಲಿಯರ್ ಮಾಡ್ಕೊಡ್ಬೇಕು.
ತೊಂದರೆ ಸರ್, ಅದನ್ನೇ ಹೇಳ್ತಿರೋದು, ತೊಂದರೆ ಆಗದೆ ಇರೋ ರೀತಿ ಇವರು ವ್ಯಾಪಾರ ಮಾಡ್ಕೊಂಡು ಹೋಗಂಗಿದ್ರೆ ಮಾತ್ರ ಇಲ್ಲಿ ಇರ್ಬೋದು ಸರ್. ಇಲ್ಲ ಅಂತಂದ್ರೆ ಇಲ್ಲಿ ಇರೋದು ಬೇಡ ಅಂತ ನಾನು ಹೇಳ್ತೀನಿ.
ಇವರೇ ಕುಮಾರು, ನಾ ಏನೋ ಗೋಬಿ ಬಡಿತಾ ಇರ್ತಾನೆ, ನಿಂತ್ಕೊಂಡು ಅಡ್ಡ ನಿಲ್ಸಿರ್ತಾನೆ, ನಾವ್ ಹೆಂಗ್ ಎತ್ತಿ ಇದು ಮಾಡೋದು?
ಈಗ ಅಲ್ಲಿ ಅಲ್ಲಿ ವ್ಯಾಪಾರ ಮಾಡ್ತಾ ಇರ್ತೀರಾ ಇವರೇ, ಅಲ್ಲಿ ವ್ಯಾಪಾರ ಮಾಡ್ತಾ ಇರ್ತೀರಾ, ಯಾರೋ ಬಂದು ಇಲ್ಲಿ ನಿಲ್ಲಿಸ್ತಾರೆ, ದಯವಿಟ್ಟು ಅಲ್ಲಿ ನಿಲ್ಲಿಸ್ಬೇಡಿ ಅಂತ ನೀವು ಫಸ್ಟು ಅದನ್ನ ಹೇಳ್ಬೇಕು.
ಕಾರ್ ಎಷ್ಟೊತ್ತಿ ಕಾರ್ ತಗೊಂಡು ನೋಡಿದ್ರ ಇಲ್ವಾ? ನಿಂತ್ಕೊಂಡು ಕಾಲ್ ಕಾಲ್ ಗಂಟೆ ಹಾರನ್ ಮಾಡಿದ್ದೀನಿ ನಾನು. ನಾನು ರೋಡ್ ಮಧ್ಯದಲ್ಲಿ ನಿಲ್ಸ್ಕೊಂಡು ಕಾಲ್ ಐದೈದು ನಿಮಿಷ ಕಾರ್ ಹಾರನ್ ಮಾಡಿದ್ದೀನಿ.
ಯಾಕೆಂದ್ರೆ ಅವ್ರ ಮನೆ ಮುಂದೆ ನಿಲ್ಲಿಸಿದ್ರು ಅವ್ರಿಗೂ ಕಿರಿಕಿರಿ ಆಗುತ್ತೆ, ಅವ್ರು ಯಾವ್ದೋ ಗಾಡಿಗಳನ್ನ ತಕೊಂಡು ಆಚೆ ಬರೋಕ್ಕಾಗಲ್ಲ, ಈ ಥರ ಸಮಸ್ಯೆ ಆಗುತ್ತೆ.
ಈ ಹಿಂದೆ ಮುಂದೆ ಓಡಾಡ್ಸ್ಕೊಂಡು ನಿಲ್ಸಿದ್ರೆ ಕಾಲ್ ಲೀಟರ್ ಪೆಟ್ರೋಲ್ ಇರುತ್ತೆ.
ನೀವು
ಆಯ್ತು ಸರ್, ಪಾರ್ಕಿಂಗ್ ಎಲ್ಲ ಸರಿ ಮಾಡಿ.
ಪೊಲ್ಯೂಷನ್ ಎಷ್ಟಾಯ್ತು? ಅದಕ್ಕೋಸ್ಕರ ನಾನು ಇಷ್ಟು ದಿನ ಏನೂ ಮಾತಾಡ್ದಲ್ಲಿ ಗಿಡ ಮೇಂಟೈನ್ ಮಾಡಿ.
ಪಾರ್ಕಿಂಗು ಮತ್ತು ಫುಲ್ ನೀಟ್ನೆಸ್, ಫುಡ್, ಡಸ್ಟ್ಬಿನ್ ಎಲ್ಲ ಮಾಡಿ.
ಪೂರ್ತಿ ಸ್ಯಾನಿಟೇಷನ್ ಮಾಡ್ಕೊಂಡು
ನೀವೆಲ್ಲ ಹೋಟ್ಲಾರಾ?
ಅದು ನಮಗೆ ಹಿತರಕ್ಷಣಾ ವೇದಿಕೆಯವ್ರು ಬಂದು ಹೇಳಿದ್ದಕ್ಕೆ ಇದು ಮಾಡ್ಕೊಟ್ರು. ಅದು ಅಲ್ದಲೆ ಇದು ಒಂದು ಸೇರಿಸಿ ಇಲ್ಲಿ ನಮ್ಮ ಕೌನ್ಸಿಲರ್ ಗುಂಡಿ ತೆಗೆದು ಬಿಟ್ಟೋಗಿದ್ದಾರೆ.
ಅಂತ ಹಾಂ ಅಷ್ಟೇ.
ಇಲ್ಲಿ ಸಾಲ ಗಾಡಿ ಅಂಗಡಿಗಳಲ್ಲಿ ಏನೇನು ವ್ಯಾಪಾರ ಮಾಡ್ತಿದ್ರು, ಆ ಇದರಲ್ಲಿ ಬರ್ತಿರೋದು ವಾಸನೆ ಏನು ದಿನ ಇದು ಮಾಡೋಕ್ಕೋಸ್ಕರ ತಿಂಡಿಗಳು ಮಾಡಕ್ಕೆ ಬರ್ತಿದ್ದು ವಾಸನೆಯಿಂದ, ಅದ್ರದ್ದು ಕನಗ ವಾಸನೆಯಿಂದ ಮನೆ ಸುತ್ತಮುತ್ತ ಬರ್ತಿತ್ತು. ಅದಕ್ಕೆ ಅದನ್ನ ಆಸ್ವಾದಿಸ್ ಆಸ್ವಾದಿಸಕ್ಕೆ ಬರ್ತಿದ್ದ ಜನಗಳು ನಿಂತ್ಕೊಂಡು ಅದರ ಆಸ್ವಾದನೆ ಮುಗಿದ್ರು ರೋಡಲ್ಲಿ ನಿಂತ್ಕೊಂಡು ಎಲ್ಲೆಲ್ಲಿ ಬೇಕಾಬಿಟ್ಟಿಯಾಗಿ ವಾಹನಗಳು ನಿಲ್ಲಿಸ್ಕೊಂಡು ಸಂಚಾರಕ್ಕೆ ತೊಂದರೆ ಮಾಡ್ಕೊಂಡು ನಾ ಇದಕ್ಕೆ ಇಲ್ಲಿ ವಾತಾವರಣ ಅಶುದ್ಧಿ ಮಾಡ್ಕೊಂಡು ಇಲ್ಲೆಲ್ಲ ತೊಂದರೆ ಕೊಡ್ತಿದ್ದ ಮಾಡ್ತಿದ್ದಿದ್ದು ನಮಗೆ ಭಾಳ ತೊಂದರೆ ಆಗಿ ಸಹಿಸಲು ಅಸಾಧ್ಯವಾಗಿ ಇದು ಹೇಳಿ ಪುರಸಭೆಯಲ್ಲಿ ನಾವು ಮನವಿ ಮಾಡ್ತಿರೋದೇನು ಅಂದರೆ, ಇಲ್ಲಿರೋ ನಾ ಯಾರು ಗಾಡಿ ಅಂಗಡಿಯವ್ರು ಯಾರಿದ್ದಾರೆ ಅವ್ರ ಜೀವನ ನಿರ್ವಹಣೆ ಮಾಡೋಕ್ಕೋಸ್ಕರ ಹಾಕೊಂಡಿರೋದ್ರಿಂದ ಯಾವ ಕಾರಣಕ್ಕೂ ಅವ್ರಿಗೆ ತೊಂದರೆ ಮಾಡ್ದಲೆ ಅವ್ರಿಗೆ ಬೇರೆ ಸೂಕ್ತವಾದ ಜಾಗ ಮಾಡಿಕೊಟ್ಟು ಅದರಿಂದ ಪುರಸಭೆಗೂ ಆದಾಯ ಮಾ ಬರೋ ಥರ ಯೋಚನೆ ಮಾಡ್ಕೊಂಡು ಇಲ್ಲಿ ಜನರಿಗೂ ಪುರಸಭೆಯಿಂದ ಎಲ್ಲ ರೀತಿಯಾದ ಅವ್ರು ಹೇಳಿದ್ದು ರೂಲ್ಸ್ ರೆಗ್ಯುಲೇಷನ್ಸ್ ಫಾಲೋ ಮಾಡ್ಕೊಂಡು ಇಲ್ಲಿ ಇಲ್ಲಿರೋ ನಿವಾಸಿಗಳಿಗೆ ವ್ಯಾಪಾರಿಗಳಿಗೆ ಏನು ನಡೆಸ್ತಾ ಇದ್ದಾರೆ ಅವ್ರಿಗೂ ತೊಂದರೆ ಆಗದೆ ಎರಡನ್ನೂ ಸೂಕ್ತ ರೀತಿಲಿ ತಾಲೂಕು ಆಡಳಿತ ಪಕ್ಷ ಆಡಳಿತದಲ್ಲಿ ಯಾರಿದ್ದಾರೆ ಅವ್ರ ಮುಂದೆ ಬಂದು ಇದಕ್ಕೆ ಪರಿಹಾರ ದೊರಕಿಸ್ಕೊಡ್ಬೇಕು. ಇದು ನನ್ನ ಖಂಡಿತವಾದ ಮನವಿ.